ಏನಮ್ಮ, ಏನಿದು? ಇದ್ಯಾವ ಡ್ರೆಸ್ ಅಂತ ಹಾಕೊಂಡಿದೀಯಾ? ಅಷ್ಟೊಂದು ಡ್ರೆಸ್ ಇದೆ, ಇದ್ಯಾಕೆ ಬೇಕಾ ನಿನಗೆ? ಅಮ್ಮ, ಈ ಡ್ರೆಸ್ ಅಂದ್ರೆ ನನಗೆ ಏನೋ ಇಷ್ಟ. ಹ್ಞೂ, ಇದೆಲ್ಲಿತ್ತು? ಯಾರು ತಗೊಟ್ಟಿದ್ದು ನನಗೆ? ಏನು ನಾನ್ಸೆನ್ಸ್ ಆಗಿ ಮಾತಾಡ್ತೀಯಮ್ಮ ನೀನು? ಇನ್ಯಾರು ತಗೊಳಕ್ ಬರ್ತಾರೆ ನಿನಗೆ? ನೀನು ಸ್ವಲ್ಪ ಬುದ್ಧಿ ಇಲ್ವಾ ನಿನಗೆ ತಲೆಯಲ್ಲಿ? ಇನ್ಯಾರು ತಂದು ಕೊಡ್ತಾರೆ? ಇಲ್ಲ ಡ್ಯಾಡಿ ತಂದು ಕೊಟ್ಟಿರ್ತಾರೆ, ಇಲ್ಲ ನಾನು ತಂದು ಕೊಡಬೇಕು. ಬೇರೆ ಯಾರು ಯಾಕೆ ತಂದು ಕೊಡ್ತಾರೆ? ಮತ್ತೆ ಯಾಕಮ್ಮ ಈ ಡ್ರೆಸ್ ಹಾಕೊಳಕ್ಕೆ ಬಿಡಲ್ಲ ನೀನು? ಹಳೇದಾಗಿದೆ, ತೆಗೆದು ಬಿಸಾಕು ಮೊದಲು. ನೋಡು, ಕೆಲಸ ಬರ್ತಾಳಲ್ಲ ಅವ್ಳು, ಕೊಟ್ಬಿಡು ನೀನು. ಇಲ್ಲ, ನನಗೆ ಇದೇ ಡ್ರೆಸ್ ಇಷ್ಟ. ಈ ಡ್ರೆಸ್ ಇಟ್ಕೊಂಡ್ರೆ ಒಂಥರ ಖುಷಿ ಆಯ್ತದ ನನಗೆ. ಓಹೋ, ಏನು ಹಿಂಗೆ ಇರಿಟೇಷನ್ ಮಾಡ್ತೀಯೋ ಕಣಪ್ಪ. ಛೇ, ನಿಜವಾಗ್ಲೂ ನಿನ್ನ ಬುದ್ಧಿ ನಂಗೆ ಸ್ವಲ್ಪ ಹಿಡಿಯಲ್ಲ ನನಗೆ. ಸಾನ್ವಿ, ಅಮ್ಮ ಹೇಳ್ದಷ್ಟು ಕೇಳು ನೀನು. ಅಮ್ಮ ಅಪ್ಪ ಯಾಕೆ ಹೇಳ್ತಾರೆ ಅನ್ನೋದು ಸ್ವಲ್ಪ ಅರ್ಥ ಮಾಡ್ಕೊಳ್ಳೋಷ್ಟು ಇದೇ ಇಲ್ವಾ ನಿನಗೆ? ಏನಕ್ಕೆ ಹಿಂಗೆ ಆಡ್ತೀಯ ನೀನು? ನೋಡಿ, ಹಿಂಗೆ ಎಲ್ಲ ಬೈಬೇಡಿ ನನಗೆ. ಹ್ಞೂ, ನನಗೆ ಏನೋ ನನಗೆ ಏನು ಮಾಡಬೇಕು ಅಂತಲೇ ಗೊತ್ತಾಯ್ತಿಲ್ಲ. ಯಾವಾಗಲೂ ನನಗೆ ಈ ಮನೆ ನಮ್ಮದು ಮನೆ, ನೀವು ನಮ್ಮ ಅಮ್ಮ, ಆ, ಅಪ್ಪ ನಮ್ಮ ಅಪ್ಪ ಅಂತ ನನಗೆ ಅನಿಸ್ತಾನೆ ಇಲ್ಲ. ಅಮ್ಮ, ನಿಜ ಹೇಳಮ್ಮ, ನಾನು ಯಾರು ನಾನು ಯಾರು? ಕಣ್ಣು ಮುಚ್ಚರು ಸಾಕು, ಬರೀ ಹೊಲ, ಹ್ಮ್, ಏನೇನೋ ಹಳ್ಳಿ ಎಲ್ಲ ನನ್ಗೆ ಕಾಣಿಸ್ತದೆ. ನನಗೆ ಹಳ್ಳಿನೇ ಇಷ್ಟ ನನಗೆ. ನನಗೆ ಇರಕ್ಕಿಲ್ಲ ನಾನು. ಏನು ಹಿಂಗೆ ಆಡ್ತಾ ಇದೀಯ ನೀನು? ನೀನು ನನ್ನ ಮಗಳು ಅಂತ ಹೇಳ್ತಾ ಇದೀಯಲ್ವಾ? ನೀನು ನನ್ನ ಹೊಟ್ಟೆ ಹುಟ್ಟಿರೋ ಮಗಳು. ಏನಕ್ಕೆ ಹಿಂಗೆ ಅರ್ಥ ಮಾಡ್ಕೊಳ್ತಾ ಇಲ್ಲ ನೀನು? ಕನ್ಸಲ್ಲಿ ಬಂದಿತ್ತಿಲ್ಲ ನಿಜ ಆಗುತ್ತಾ? ಅಮ್ಮ, ಕನ್ಸ್ ಬಿದ್ರೆ ಅದು ಕನ್ಸು ಅಂತ ಅನ್ಸೋದಿಲ್ಲ ನನಗೆ, ನಿಜ ಅಂತ ಅನ್ಸುತ್ತೆ. ನಾನ್ಸೆನ್ಸ್, ಏನ್ ಈ ತರ ತಲೆ ತಿಂತೀಯ? ಛೇ, ನಿಜವಾಗ್ಲೂ ನನಗೆ ತುಂಬಾ ಬೇಜಾರಾಗ್ಬಿಡುತ್ತೆ ನನಗೆ.
ಏನಾಯಿತು? ಯಾಕೆ ಹಿಂಗೆ ಆಡ್ತಾ ಇದೆಯಾ ನೀನು?
ನೋಡ್ರಿ, ಯಾವ ಡ್ರೆಸ್ ಇಕ್ಕೊಂಡು ಕೂತಿದ್ದಾಳೆ ಅನ್ಬಿಟ್ಟು. ಆ, ಈ ಡ್ರೆಸ್ ಬೇಡ, ಇಕ್ಕೋ ಬೇಡ ಅಂತ ಹೇಳಿದ್ರು ಕೇಳಲ್ಲ. ಆ, ಹುಡುಕೊ ಹುಡುಕೊಂಡು ಇದೇ ಡ್ರೆಸ್ ಹಾಕೊಳ್ತಾಳೆ.
ಯಾವುದೂ ಇರಲಿ ಬಿಡು, ಏನಾಗುತ್ತೆ? ಯಾವುದು ಹಾಕೊಳ್ಳಿ ಏನಂತ ಇವಾಗ? ಏನು ಒಳ್ಳೆ ತಲೆ ತಿಂತೀಯಪ್ಪ.
ಏನು ಗೊತ್ತಿಲ್ಲ ರೀ, ಯಾವಾಗ ನೋಡು ಈ ಡ್ರೆಸ್ ಆಗ್ಬೇಕು ಇವಳಿಗೆ.
ನಾನು ಹೇಳ್ದೆ ಅರ್ಥ ಮಾಡ್ಕೋ ರೀಟಾ. ಏನಕ್ಕೆ ಹಿಂಗೆ ಆಡ್ತಾ ಇದೆಯಾ ನೀನು? ಅವಳಿಷ್ಟ ಹೇಗೆ ಬೇಕಾಗಿರಲಿ ಅಂತ ನಾನು ಹೇಳ್ತಾ ಇಲ್ವಾ ನಿನಗೆ?
ಈಗ ಬೇಕಾಗಲ್ಲ, ನಾನು ಯಾವ ಥರ ಇಷ್ಟಪಡ್ತೀನೋ ಆ ಥರ ಇರಬೇಕು. ಅಮ್ಮ, ನಿಂದ ಅಮ್ಮಯ್ಯ ಅಂತೀನಿ, ನಿನ್ ಕಾಲ್ಗಾರ ಬೀಳ್ತೀನಿ ಕಣಮ್ಮ. ನನಗೆ ನಿಜವಾಗ್ಲೂ ತಲೆ ಕೆಟ್ಟೋಗಾಗದೆ. ಅದ್ರ ಮಧ್ಯದಲ್ಲಿ ತಿರ್ಗಾ ನೀನು ಜಾಸ್ತಿ ಇದು ಮಾಡಬೇಡ. ಏನ್ ಮಾಡ್ತಾರೆ ನಿನ್ಗೆ? ಏನ್ ಮಾಡಿದೀವಿ? ಅಷ್ಟೊಂದು ಬಟ್ಟೆ ಇದೆ ನಿನ್ಗೆ, ಚೆಂದ ಚೆನ್ನಾಗಿರೋ ಬಟ್ಟೆ, ಕ್ವಾಲಿಟಿ ಬಟ್ಟೆ ಇದೆ, ಅದನ್ನ ಬಿಟ್ಟು ಈ ಲೋಕಲ್ ಬಟ್ಟೆ ಹಾಕೊಳ್ದಕ್ಕೆ ಇಷ್ಟಪಡ್ತೀಯಲ್ಲ ನೀನು? ಏನಕ್ಕೆ ಹಿಂಗೆ ಆಡ್ತಾ ಇದೀಯಾ? ಏನು ಮಂಗಲ ಅಂತೀಯ? ಇತ್ತ ಕೊಟ್ಟಿರೋದು ನೀನ್ ತಾನೇ. ನೋಡು, ಜಾಸ್ತಿ ಮಾತಾಡ್ಬೇಡ. ಇವಾಗ ಹೋಗಿ ಸ್ನಾನ ಮಾಡ್ಕೊಂಡು ಬೇರೆ ಬಟ್ಟೆ ಬದಲಾಯಿಸ್ಕೊ ಬಾ, ಹೋಗು. ಸರಿ ಅಮ್ಮ.
ಏನು ಹಿಂಗೆ ಆಡ್ತಾ ಇದೆಯಾ ನೀನು?
ಏನ್ ಆಡ್ತಾ ಇದೀನಿ? ಅವಳು ನೀಟಾಗಿರು ಅಂತ ಹೇಳತ್ತಪ್ಪ. ಯಾವಾಗ ನೋಡು ಡ್ರೆಸ್ ಹಾಕೊಂಡೇ ಇರ್ತಾಳೆ. ನಮಗೆ ಒಳ್ಳೆ ಸಿಕ್ತಾಗ ಅದೇ ಡ್ರೆಸ್ಸಲ್ಲಿ ಅಲ್ವಾ ಇದ್ದಿದ್ದು ಅವಳು? ನಾನು ಅವತ್ತೇ ಹೇಳ್ದೆ, ಆ ಬಟ್ಟೆ ತೆಗೆದು ಎಲ್ಲರೂ ಸುಟ್ಟಾಕ್ಬಿಡು ಅಂತ. ಅದನ್ನ ಬೇರೆ ಮಡಗಿದ್ಯಾ ನೀನು?
ನಾನು ಏನಕ್ಕೆ ಮಡಗಿದ್ದೀನಿ ಹೇಳು? ನಾಳೆ ದಿನಕ್ಕೆ ಯಾರಾದರೂ ಅವ್ರ ಕಡೆ ಬಂದಾಗ ಆ ಬಟ್ಟೆ ತೋರಿಸ್ಬಿಟ್ಟು ಅದರಿಂದ ಏನಾದರೂ ಗುರ್ತು ಸಿಗುತ್ತಾ ಏನು ಅಂತ ನೋಡೋಕ್ಕೆ ಅಂದ್ಬಿಟ್ಟು ಇಟ್ಟಿದ್ದು ನಾನು. ಏನಾಗುತ್ತೆ ಅದ್ರಲ್ಲಿ ಹಾಕೊಳ್ಳಿ ಬಿಡು, ಅವಳಿಷ್ಟ. ನೋಡು, ನೀನು ಎಷ್ಟೇ ಇದು ಮಾಡಿದ್ರು ಅಷ್ಟೇ, ಅವಳು ಹಳ್ಳಿ ಹುಡುಗಿ, ಹಳ್ಳಿ ಜೀವನನೇ ಅವಳಿಗೆ ಇಷ್ಟ. ನೀನು ಸುಮ್ಮನೆ ಏನಕ್ಕೆ ಫೋರ್ಸ್ ಮಾಡ್ತೀಯ ನೀನು? ನೋಡು, ಸುಮ್ಮನೆ ಅವಳ ದಾರಿಗೆ ಅವಳು ಬಿಟ್ಬಿಡೋಣ, ಹೋಗ್ಲಿ ಬಿಡು ಪಾಪ, ಅವಳ ಪಾಡ್ಗೆ ಅವಳು ಇರಲಿ.
ಏನು ಹೇಳ್ತಾ ಇದ್ದೀರಾ ನೀವು? ಬುದ್ಧಿ ಇಲ್ವಾ ನಿಮಗೆ? ಎಷ್ಟು ಸಲ ಹೇಳಬೇಕು? ನಾನು ಅವಳು ಬಿಟ್ಬಿಟ್ಟಿರಲ್ಲ ನಾನು. ನಿಜವಾಗ್ಲೂ ಅವಳನ್ನೇ ಅವಳನ್ನೇನೋ ನನ್ನಿಂದ ದೂರ ಮಾಡಿದ್ರೆ ನಾನು ಪ್ರಾಣ ಕಳ್ಕೊಂಡು ಸತ್ತೋಗ್ತೀನಿ ನಾನು.
What non sense! ಮಾತು ಹತ್ರ ಸಾಕು, ಸಾಯ್ತೀನಿ ಸಾಯ್ತೀನಿ ಅಂತ ಬ್ಲ್ಯಾಕ್ ಮೇಲ್ ಮಾಡ್ತೀಯ ನೀನು? ಹಾಂ ಹೇಳು, ತುಂಬ ಜಾಸ್ತಿ ಆಯಿತು ನಿಂದು.
ಹೌದಪ್ಪ ಹೌದು, ನಂದು ತುಂಬಾ ಜಾಸ್ತಿ ಆಯ್ತು, ನಿಂದಂತೂ ತುಂಬಾ ಕಮ್ಮಿ ಇದೆ. ನೀನೇನು ಅತಿಯಾಗಿ ಆಡೋದೇ ಇಲ್ಲ ನೀನು. ಸುಮ್ಮನೆ ತಲೆ ತಿನ್ಬೇಡ ನೀನು.
ಏನು ಹಿಂಗೆ ಆಡ್ತಾ ಇದೀಯ ನೀನು? ಸುಮ್ಮನೆ ಇರು ಸ್ವಲ್ಪ.
ಆಕಾಶ್, ನಂಗೆ ಎಷ್ಟು ಖುಷಿ ಆಗ್ತಾ ಇದೆ ಗೊತ್ತಾ ಇವತ್ತು? ಇವತ್ತು ನಮ್ದು ಎಂಗೇಜ್ಮೆಂಟು. ನನಗಂತೂ ಇಮ್ಯಾಜಿನೇಷನ್ ಮಾಡ್ಕೊಳ್ಳೋಕ್ಕೆ ಆಗ್ತಾ ಇಲ್ಲ.
ಹ್ಞೂ ನಿಖಿತಾ, ನನಗೂ ಅಷ್ಟೇ. ಆದರೆ ಪ್ರೀ ಪೂಜೆ ಇದ್ಬಿಟ್ಟಿದ್ರೆ ಎಷ್ಟು ಚೆನ್ನಾಗಿರೋದು ಅಲ್ವಾ?
ಏನು ಆಕಾಶ್ ನೀನು, ಇವತ್ತು ನಮ್ದು ಎಂಗೇಜ್ಮೆಂಟ್ ಇದೆ, ಇವತ್ತು ಅವಳು ನೆನ್ಸ್ಕೋಬೇಕಾ? ನೋಡು, ನಾವು ಹೊಸ ಜೀವನ ಕಾಲಿಡಕ್ಕೆ ಇದು ಮೊದಲನೇ ಅಂತ ಎಂಗೇಜ್ಮೆಂಟ್. ಎಷ್ಟು ಖುಷಿ ಆಗ್ತಿದೆ ಗೊತ್ತಾ? ನಿಜವಾಗ್ಲೂ ನನಗೆ ತುಂಬ ಖುಷಿ ಆಗ್ತಿದೆ. ನಿನ್ನ ಮದುವೆ ಮಾಡ್ಕೊಳ್ಳೋಕ್ಕೆ ನಾನು ನಿಜವಾಗ್ಲೂ ಅದೃಷ್ಟ ಮಾಡಿದೆ.
ನಾನು ಅಷ್ಟೇ. ಎಷ್ಟು ಸುಂದರವಾಗಿ ಕಾಣ್ತಾ ಇದ್ದೀನಿ ನೀನು, ತುಂಬ ಚೆನ್ನಾಗಿ ಕಾಣ್ತಾ ಇದೀಯ.
ನಿಜ ಚೆನ್ನಾಗಿ ಕಾಣ್ತಾ ಇದ್ದೀನಾ?
ನಿಜ ತುಂಬ ಚೆನ್ನಾಗಿ ಕಾಣ್ತಾ ಇದೆಯಾ. ಮೇಡಮ್ ಮೇಡಮ್ ಈ ಕಡೆ ನೋಡಿ ಸರ್, ಅವ್ರ ಕಡೆ ನೋಡಿ, ಅವ್ರ ಕಣ್ಣೇ ನೋಡ್ತಾ ಇರಬೇಕು. ಮೇಡಮ್ ನೀವು ಅಷ್ಟೇ, ಅವ್ರ ಕಡೆನೇ ನೋಡಿ ಮೇಡಮ್. ಹಾಂ ಮೇಡಮ್, ಹಾಂ ವೆರಿ ಗುಡ್ ವೆರಿ ಗುಡ್. ಹಾಗೆ ಇರಿ, ಸೇಕ್ ಮಾಡಬೇಡಿ. ಸರ್ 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 ಈ ಕಡೆ ನೋಡಿ ಸರ್, ಈ ಕಡೆ ನೋಡಿ ಮೇಡಮ್. ತೋಳನ್ನ ಬಿಗಿಯಾಗಿ ಇಟ್ಕೊಳ್ಳೋ ಥರ, ನಿಮ್ಮ ಕಡೆ ಎಳ್ಕೊಳ್ಳೋ ಥರ ಇಟ್ಕೊಳ್ಳಿ ಮೇಡಮ್.
ಹ್ಞೂ. ಹಲೋ
ಹಲೋ ಓ ಯಾಕಮ್ಮ ಮರ್ತ್ಬಿಟ್ಟಾ?
ಯಾರು? ಯಾರು ಹೇಳಿ?
ಓಹೋ ಪಾಪ ಎಂಗೇಜ್ಮೆಂಟ್ ಆಗಿದೆಯಲ್ವಾ, ಅದಕ್ಕೇ ಮರ್ತ್ಬಿಟ್ಟೇನೋ ಅಲ್ವಾ? ಪಕ್ಕದಲ್ಲಿರ್ಬೇಕಾದ್ರೆ ಹಾಗೆಲ್ಲ ನೆನಪು ನಾವು ಅಲ್ವೇನಮ್ಮ?
ನೋಡು, ಒಳ್ಳೆ ಮಾತಾಡಿ ಹೇಳ್ತಾ ಇದ್ದೀನಿ. ನನ್ಗೆ ನಿನ್ನ ಕಂಡ್ರೆ ಇಷ್ಟ ಇಲ್ಲ ಅಂತ ನಾನು ಅವತ್ತೇ ಹೇಳಿವ ನಾನು. ಅವನು ನಮ್ಮ ಅತ್ತೆ ಮಗನ ಜೊತೆ ನಾನು ಮದುವೆ ಆಯ್ತಾನೆ ನಿನ್ಗೆ ಗೊತ್ತು ತಾನೆ? ಏನಕ್ಕೆ ಹಿಂಗೆ ಫೋನ್ ಮಾಡ್ತಾ ಇದ್ದೀನಿ ನೀನು? ನಿನ್ನ ನಂಬರ್ ಬ್ಲ್ಯಾಕ್ ಲಿಸ್ಟ್ ಹಾಕಿದ್ದಾಗಲೇ ಅರ್ಥ ಮಾಡ್ಕೋಬೇಕು ತಾನೆ.
Hello madam, stop stop stop. ಏನು ಹಿಂಗೆ ಹರ್ಕೋತಾ ಇದೆಯಾ ನೀನು? ಹ್ಞೂ ನೋಡು, ಎಲ್ಲರೂ ಕೂಟ ಆಟ ಆಡೋಕೆ ನಾನು ಕೂಟ ಆಡೋಕೆ ಬರಬೇಡ ನೀನು, ಸರಿನಾ? ನಿನ್ನ ಆಟ ನಿಂದೆಲ್ಲ ನನಗೆ ಗೊತ್ತು ಚೆನ್ನಾಗಿ. ಹಾಂ ಆಯಿತಾ? ಜಾಸ್ತಿ ಓವರಾಗಿ ಆಡಿದ್ರೆ ಆಮೇಲೆ ಸರಿಯಾದ ಕೆಲಸಗಳಾಗುತ್ತೆ, ಆಯಿತಾ? ನೋಡು, ಏನು ಎಲ್ಲಿಗೆ ಬಂತು ಎಲ್ಲಿಗೆ ಬಂತೇನೆ ಪ್ಲ್ಯಾನ್ ನಿಂದು? ಏನಂತ ಹೇಳಿದ್ ನೀನು? ಮದುವೆಗೆಲ್ಲ ಒಪ್ಕೊಂಡು ಎಂಗೇಜ್ಮೆಂಟ್ಗೆಲ್ಲ ಒಪ್ಕೊಂಡು ಆದಷ್ಟು ಬೇಗ ಜೊತೆಗೆ ಬಂದುಬಿಡ್ತೀನಿ ಒಡವೆಲ್ಲ ಹೊತ್ಕೊಂಡು ಅಂತ ಹೇಳಿದ್ದೆ ತಾನು ನೀನು. ಈಗ ನೋಡಿದ್ರೆ ಏನು ಅವನ ಜೊತೆ ಅಲ್ಲೇ ಹೊಡ್ಕೊಂಡು ಆರಾಮಾಗಿದೆಯಾ ನೀನು? ಏನೇನು ಸಮಾಚಾರ? ಯಾವಾಗ ಬರ್ತೀಯಾ?
ನೋಡು, ಹಾಂ ಅವತ್ತೇನು ತಲೆ ಕೆಟ್ಟಿತ್ತು ನನಗೆ, ಅಕ್ಕಿ ಹೇಳ್ದೆ ನಾನು. ನನಗೆ ಇಷ್ಟ ಇಲ್ಲ ನನಗೆ. ನಮ್ಮ ಅತ್ತೆ ಮಗನ ಜೊತೆ ಮದುವೆ ಬಿಟ್ಟು ನಾನು ಆರಾಮಾಗಿರ್ತೀನಿ ನಾನು. ನನಗೆ ನಿನ್ನ ಮದುವೆಗೆ ಇಷ್ಟ ಇಲ್ಲ ನನಗೆ. ಬ್ಲ್ಯಾಕ್ ಲಿಸ್ಟ್ ಹಾಕ್ದಾಗಲೇ ಅರ್ಥ ಮಾಡ್ಕೋಬೇಕಾಗಿತ್ತು ನೀನು, ನನಗೆ ಇಷ್ಟ ಇಲ್ಲ ಅಂತ. ಅದು ಬಿಟ್ಬಿಟ್ಟು ಈ ಥರ ಬೇರೆ ನಂಬರ್ಗಳಿಂದೆಲ್ಲ ಫೋನ್ ಮಾಡಿ ಟಾರ್ಚರ್ ಕೊಡ್ಬೇಡ ನೀನು. ಹೇಳ್ತೇನೆ ಕೇಳ್ಕೊ, ಆಮೇಲೆ ಪೊಲೀಸ್ ಕಂಪ್ಲೇಂಟ್ ಕೊಡ್ತೀನಿ.
ನೋಡು ನೋಡು, ಅಷ್ಟೊಂದು ರಿಸ್ಕ್ ನೀನು ತಗೋಬೇಡ, ನಾನು ಕೊಡ್ತೀನಿ ಕಂಪ್ಲೇಂಟ್ನ. ಇಲ್ಲ ಒಂದು ಕೆಲಸ ಮಾಡ್ತೀನಿ, ನಾಳೆ ನಿಮ್ಮ ಮನೆಗೆ ಬರ್ತೀನಿ ಆಯಿತಾ? ಬೇಡ ಬೇಡ ಬೇಡ, ನಿನ್ನ ಮನೆಗೆ ಹೋಗೋ ಬರೋದು ಬೇಡ, ನೀನು ಮದುವೆ ಆಗ್ತಾ ಇದ್ದಾನಲ್ಲ ಅವ್ನ ಮನೆಗೆ ಹೋಗ್ತೀನಿ, ಹೇಳ್ತೀನಿ ನಾನು. ನಂದು ನಿಂದು ಫೋಟೋಸ್ ಎಲ್ಲ ಇದೆ, ವೀಡಿಯೋಸ್ ಎಲ್ಲ ಇದೆ, ಎಲ್ಲ ತೋರಿಸ್ತೀನಿ ಆಯಿತಾ? ತೋರಿಸ್ಬಿಟ್ಟು ಈ ಮದುವೆ ಯಾವ ಥರ ಸ್ಟಾಪ್ ಮಾಡಬೇಕು ಅಂತ ನನಗೆ ಗೊತ್ತು, ನಾನು ಸ್ಟಾಪ್ ಮಾಡ್ತೀನಿ.
ಯಾಕೋ ಹಿಂಗೆ ಆಡ್ತಾಯಿದ್ದೀನಿ ನೀನು? ನೋಡು ಪ್ಲೀಸ್ ಆಯಿತಾ. ಇದು ನಮ್ಮ ಮನೆಯವರೆಲ್ಲ ಒಪ್ಕೊಂಡು ಮದುವೆ ಮಾಡ್ತಿರೋದು. ಅದಲ್ದೇ ನಮ್ಮ ಅಜ್ಜಿಗೆ ಹಾರ್ಟ್ ಅಟ್ಯಾಕ್ ಐತೆ, ಹ್ಞೂ ನಮ್ಮ ಅಪ್ಪನ ಅಮ್ಮನಿಗೆ. ಆದ್ದರಿಂದ ಅವರು ಈ ಮದುವೆಗೆ ಒಪ್ಪಿನ ನಾನು ಸತ್ತೋಯ್ತೀನಿ ಅಂತ ಅಂದರು. ಅದಕ್ಕೆ ನಾನು ಒಪ್ಕೊಂಡು ಮದುವೆ ಆಯ್ತಾ ಇರೋದು, ಅರ್ಥ ಮಾಡ್ಕೊ.
ಅದಕ್ಕೆ ನನ್ನ ಸಾಯಿಸ್ಬಿಟ್ಟಾ? ಮತ್ತೇನಕ್ಕೆ ನಾಟಕ ಆಡಬೇಕಾಗಿತ್ತು? ನೀನು ಬಿಟ್ಟು ಒಂದು ಗಳಿಗೂ ಇರಲ್ಲ ಅಂತ ನಾಟಕ ಮಾಡ್ತಿದ್ದೆ ಅಲ್ಲ. ಮದುವೆಗೆ ಅಂತ ಒಪ್ಕೊಂಡು ಚಿನ್ನ ಒಡವೆ ಎಲ್ಲ ಹೊತ್ಕೊಂಡು ಬರ್ತೀನಿ ಅಂತ ಅಂದೆ. ಇವಾಗ ಅವನೇ ಅವನು ಸಿಕ್ಬಿಟ್ಟ ಅಂದ್ಬಿಟ್ಟು ಮದುವೆಗಿರೋಣ ಅನ್ಕೊಂಡಿದ್ಯಾ? ನೋಡೆ, ನಾನು ಬಿಟ್ಬಿಟ್ಟು ಏನಾದರೂ ನೀನು ಮದುವೆ ಆದ್ರೂ ನಿನ್ನ ಹತ್ರ ನಾನು ನೆಮ್ಮದಿಯಾಗಿರೋಕೆ ಬಿಡಲ್ಲ.
ಏನೋ ಹಿಂಗೆ ಆಡ್ತಾ ಇದ್ದೀನಿ ನೀನು? ನೋಡು, ನಿಂದ ಅಮ್ಮ ಅಂತ ನನ್ನ ಪಾಡ ನಾನು ಬಿಟ್ಬಿಡು, ತಪ್ಪಾಯ್ತು. ನೀನು ಪ್ರೀತಿಸೋಕ್ಕೆ ಒಳ್ಳೆ ಬಹುಮಾನ ಕೊಟ್ಟೆ ಬಿಡು ನೀನು. ನಾನು ಹೇಳ್ತಾ ಇದ್ದೀನಿಲ್ವ ನನ್ನ ಪರಿಸ್ಥಿತಿ ಅರ್ಥ ಮಾಡ್ಕೊ ಅಂತ. ಏನಕ್ಕೆ ಹಿಂಗೆ ಆಡ್ತಾ ಇದ್ದೀನಿ ನೀನು? ಅರ್ಥ ಮಾಡ್ಕೋಬೇಕು ನನ್ನ ಕಷ್ಟ ಏನು ಅಂತ. ನಮ್ಮ ಅಪ್ಪ ಅಮ್ಮ ಎಲ್ಲ ನೋಡು, ನಮ್ಮ ಅಮ್ಮನೂ ಇಲ್ಲಿಲ್ಲ, ನಮ್ಮ ಅಮ್ಮನೂ ಜಗಳ ಮಾಡ್ಕೊಂಡು ದೂರ ಆಗವ್ರೆ. ನಮ್ಮ ಮನೆ ಪರಿಸ್ಥಿತಿ ಸ್ವಲ್ಪ ಅರ್ಥ ಮಾಡ್ಕೊ ನೀನು ದಯವಿಟ್ಟು. ನೋಡು, ನಿನಗೂ ಖಂಡಿತವಾಗ್ಲೂ ಒಂದು ಒಳ್ಳೆ ಹುಡುಗಿ ಸಿಕ್ಕೇ ಸಿಗ್ತಾಳೆ, ನೀನು ಬೇಜಾರು ಮಾಡ್ಕೋಬೇಡ ನೀನು, ಆಯ್ತಾ? ಜೀವನದಲ್ಲಿ ನೀನು ತುಂಬ ಚೆನ್ನಾಗಿ ಬದುಕ್ತೀಯ, ನನಗೆ ಗೊತ್ತು. ನನಗಿಂತ ಒಳ್ಳೆ ಹುಡುಗಿ ನಿಂಗೆ ಸಿಕ್ಕೇ ಸಿಗ್ತಾಳೆ, ಹ್ಮ್, ಭರವಸೆ ಇಡು ನೀನು.
ನೋಡು, ನಿನ್ನ ಭರವಸೆ ಮಾತೆಲ್ಲ ನನಗೆ ಬೇಕಾಗಿಲ್ಲ. ನನಗೆ ಬೇಕಾಗಿರೋದು ನೀನು ಅಷ್ಟೇ. ಆದಷ್ಟು ಬೇಗ ಚಿನ್ನ, ಒಡವೆ, ದುಡ್ಡನ್ನು ಹೊತ್ಕೊಂಡು ಬಾ. ನೋಡು, ಇವತ್ತು ಎಂಗೇಜ್ಮೆಂಟ್ ಆಗಿದೆ ಅಷ್ಟೇ, ನೀನೇನು ಮದುವೆ ಆಗಿಲ್ಲ. ನೀನು ಏನಿದ್ರು ನನ್ನ ಜೊತೆ ಮದುವೆ ಆಗಬೇಕಷ್ಟೇ. ಇಲ್ಲ ಅಂದರೆ ನೋಡು, ನಿನ್ನ ನಿನಗೆ ಲೈಫಲ್ಲಿ ನೀನು ನಾನು ಮರಿಬಾರ್ದು, ಆ ಥರ ಕೆಲಸ ಮಾಡ್ತೀನಿ ನಾನು ನಿನಗೆ, ಸರಿನಾ? ಸುಮ್ಮನೆ ನನಗೆ ರೇಗಿಸ್ಬೇಡ. ನನಗೆ ಮೊದಲೇ ಸೈಕ್ ನನ್ನ ಮಗ ಹುಚ್ಚು ಹುಚ್ಚಿಟ್ಬಿಟ್ಟಿದೆ ನನಗೆ. ಏನು ನಿನ್ನ ಎಂಗೇಜ್ಮೆಂಟಲ್ಲಿ ಯಾವ ಥರ ಓವರ್ ಆಗಾಡಿದ್ಯಾ? ಸ್ಟೇಟಸ್ ಬೇರೆ ಹಾಕೊಂಡು ನಾನು ತಿಕ್ಕ ಉರಿಸ್ತಾ ಇದೆಯಾ? ಅಲ್ಲ ಕಣೆ, ಇಷ್ಟು ಬಿರ್ನ ನಾನು ಮರ್ತ್ಬಿಟ್ಟ ನೀನು. ನೀನು ಬಿಟ್ಟು ಒಂದು ಕ್ಷಣನೂ ಇರಲ್ಲ, ಹಾಗೆ ಹೀಗೆ ಅಂತ ಬೊಗಳ್ತಿದ್ದೆ. ಇವಾಗ ಹೇಗೆ ಬಿಟ್ಟು ಬಿಟ್ಬಿಟ್ಟಿದ್ಯಾ ನನಗೆ? ನನಗೆ ಹೇಗಾಗಿದೆ? ಹಾಲ್ಟ್ಗೆ ಆಸಿಡ್ ಊದೋ ಥರ ಆಗಿದೆ ಗೊತ್ತಾ? ನನ್ನ ಫೀಲ್ ನಾನು ಯಾರಿಗೆ ಹೇಳ್ಕೊಳ್ಳಿ? ನಾನು ನನ್ನ ನೋವು ನಾನು ಯಾರಿಗೆ ಹೇಳ್ಕೊಳ್ಳಿ? ನೀನೇನೋ ಮಜಾ ಮಾಡ್ಕೊಂಡು ಮದುವೆ ಆಗ್ಬಿಟ್ಟು ಹೊಂಟೋಗ್ತೀಯಾ? ನನ್ನ ಪರಿಸ್ಥಿತಿ ಏನು ಹೇಳು? ತಿನ್ನಕ್ಕೆ ಊಟ ಇಲ್ಲ ನನಗೆ ಗೊತ್ತಾ? ನಾನು ಲವ್ ವಿಷಯ ಹೇಳಿದ್ಕೆ ಅಪ್ಪ ಅಮ್ಮ ಮನೆಯಿಂದ ಹಚ್ಕಾಕಿದ್ದಾರೆ. ಇವಾಗ ನಾನು ಎಲ್ಲೋಗ್ಲಿ? ನಾನು ನಾನು ನಿಮ್ಮನೆಗೆ ಬರ್ತೀನಿ ನಾನು.
ಏನಕ್ಕೆ ಹಿಂಗೆ ಆಡ್ತಾ ಇದೆಯಾ? ಓವರಾಗಿ ಆಡ್ಬೇಡ ನೀನು. ಇಲ್ಲಿ ಬಂದ್ಬಿಟ್ಟು ನಾನು ನೆಮ್ಮದಿ ಹಾಳು ಮಾಡ್ಬೇಕು ಅನ್ಕೊಂಡಿದ್ಯಾ? ಈಗ ಏನು ನಿಂಗೆ ದುಡ್ಡು ತಾನೇ ಬೇಕಾಗಿರೋದು? ಹ್ಞೂ, ನಾನು ಕೊಡ್ತೀನಿ ಬಿಡು.
ಎಷ್ಟೇ ಕೊಡ್ತೀಯಾ?
ಒಂದು ಎರಡು ಸಾವಿರ ಕೊಡ್ಲಾ?
ಏನೇ ಭಿಕ್ಷೆ ಆಗ್ತಿದ್ಯಾ ನನಗೆ? ಭಿಕ್ಷೆನಾ? ನಾನು ಭಿಕ್ಷೆ ಬಿಡೋ ಅಂತ ಕಾಣ್ತೀನಿ ನಿನ್ನ ಕಣ್ಗೆ? ಏನು ಅನ್ಕೊಂಡಿದ್ಯಾ ನೀನು? ಇದ್ಯಾಕೋ ಟೂ ಮಚ್ ಆಗೋಯ್ತು ನೋಡು. ನಾನು ಇವಾಗ ಅರ್ಜೆಂಟಾಗಿ ನಾನು ಒಂದು ಬಾಡಿಗೆ ಮನೆ ಮಾಡ್ಕೋಬೇಕು, ಅಡ್ವಾನ್ಸ್ ಕೊಡಬೇಕು ನಾನು, ಆಯಿತಾ? ಐವತ್ತು ಸಾವಿರ ದುಡ್ಡು ಕೊಡು ಇವಾಗ, ಸರಿನಾ? ಹಾಗನ್ಕೊಂಡು ಇವನು ಬಿಟ್ಬಿಡ್ತಾನೆ, ಮದುವೆ ಹಾಕೊಂಡು ಇದ್ಬಿಡ್ಬೋದು ನಮ್ಮ ಅತ್ತೆ ಮಗನ ಜೊತೆ ನಮ್ಮ ಅತ್ತೆ ಮಗನ ಜೊತೆ ಅಂತೆಲ್ಲ ಕನ್ಸ್ಕೊಂಡ್ಬೇಡ. ಯಾಕೆಂದರೆ ನಾನು ಯಾವುದೇ ಕಾರಣಕ್ಕೂ ನಿನ್ನ ಬಿಡಲ್ಲ. ನಾನು ಮದುವೆ ಆಗೋದೇ ನಿನ್ನ.
ನೋಡು, ನಿನ್ಗೆ ದುಡ್ಡು ತಾನೇ ಬೇಕು, ನಾನು ಕೊಡ್ತೀನಿ. ಆದರೆ ನಾನು ಮದುವೆ ಆಗ್ಬೇಡ, ಆಗಾಗ್ಬೇಡ, ಈಗಾಗ್ಬೇಡ ಅಂತ ಹೇಳ್ಬೇಡ ನೀನು.
ಅದೆಲ್ಲ ಇರಲಿ ಕಣೆ, ನೆಕ್ಸ್ಟ್ ನೋಡ್ಕೊಳ್ಳೋಣ, ಆಯಿತಾ? ಇವಾಗ ಕಳಿಸು ನಿನ್ನ ಅಮೌಂಟ್ನ.
ಸರಿ ಆಯಿತು, ಕಳಿಸ್ತೀನಿ ಬಿಡು. ಅಯ್ಯೋ ದೇವ್ರೆ, ಈಗ ಐವತ್ತು ಸಾವಿರ ಎಲ್ಲಿ ತರೋದು ಇವನಿಗೆ? ನನಗಂತೂ ತಲೆನೇ ಬರ್ತಾ ಇಲ್ಲ, ಏನು ಮಾಡೋದು? ಥೂ, ಇವೊಂದು ಒಳ್ಳೆ ಕಾಟ ಆಗೋಯ್ತು ನನ್ಗತೆಗೆ. ಐವತ್ತು ಸಾವಿರ ರೂಪಾಯಿ ದುಡ್ಡು ಅಂದ್ರೆ ಈಗ ಎಲ್ಲಿ ಸಿಗ್ತದೆ? ಏನು ಮಾಡೋಣ? ಏನು ಮಾಡಂಗಿಲ್ಲ. ಕತ್ತಲೊಂದು ಚೈನ್ ಐತಲ್ಲ, ಅದನ್ನೇ ಮಾರ್ಬಿಟ್ಟು ಕೊಟ್ಬಿಡೋದ. ಇನ್ನು ನಾನು ಸುದ್ದಿಗೆ ಬರಬೇಡ ಅಂತ ಹೇಳ್ಬಿಡೋದ. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.